ಹಾಂ, ಸ್ಟಾರ್ಟ್ ಆತ್ ನೋಡಿ, ಸ್ಟಾರ್ಟ್ ಆಗೈತೆ.
ಸ್ಟಾರ್ಟ್ ಐತೆ.
ಹಾಂ, ಸ್ಟಾರ್ಟ್ ಆಗೈತೆ ನೋಡಿ, ಸ್ಟಾರ್ಟ್ ಆಗೈತೆ ನೋಡಿ. ಕಾರ್ ಸ್ಟಾರ್ಟ್ ಮಾಡತ್ನೆ. ಆಯ್ತು ಹೋಗೋನು. Let start. ಈಗ ತೋರಿಸದನ್ನ. ಇಲ್ಲ ಐತಲ್ಲ ಗುಲಾಚಾ ಚಾಯ್, ಗುಲಾಚಾ ಚಾಯ್. ಆಯ್ತು ಬಿಡು, ಸಾಕ್ ಬಿಡು. ಆ್ಯಕ್ಚುಲಿ ಇರೋದ ಹಂಗ ಮಾಡ್ಬೇಕಂತಿತ್ತು ನನಗೆ ಐಡಿಯಾ, ಇರೋದು ಹಂಗ ಬಂದಿದ್ದ ಹಂಗ. ಆದ್ರೆ ಫೈನಾನ್ಷಿಯಲಿ ರೊಕ್ಕ ಬೇಕಲ್ಲ ಎಲ್ಲ ಮಾಡಕ. ಇದು ಮೈಕ್ ಒಂದ್ ಸರಿ ಹಿಡ್ಕೊತಾರೆ, ಇಲ್ಲಿ ಹಿಡ್ಕೊಂಡ್ಬಿಡ್ತು ಮೈಕ್. ಆಯ್ತಾ, ನಡಿ. ಈಗ ನಮ್ಮ ಅಂಗಡಿ ಹೋಗುನು. ಈಗ ಅಲ್ಲಿ ಗುಲಾಚಾ ತೋರ್ಸಿದ್ನಲ್ಲ, ಈಗ ನಮ್ಮ ಅಂಗಡಿ ಹೋಗುನು. ಲೋಕಲ್ ಅಡ್ಡ, ಲೋಕಲ್ ಅಡ್ಡ. ಅದ್ ಮೊದ್ಲ ಮಾಡ್ಬೇಕಿತ್ತದ. ಇದು ಸಿಗರೇಟ್ ಅಡ್ಡ ಇತ್ತಲ್ಲ ಅವಾಗ ಅಡ್ಡ ಮಾಡಿದ್ವಲ್ಲ, ಅಡ್ಡದೊಳಗ ಅಂಗಡಿ ಆಗಿತ್ತು, ಅಂಗಡಿ ಒಳಗ ಅಡ್ಡ ಆಗಿದ್ದಿಲ್ಲ ಫಸ್ಟ್. ಅದ ನಮ್ ಸಾವ್ಕಾರ ನಗಾಗತ್ತಾರು, ಯಾಕಂದ್ರ ಒಂದ್ಸಲ ನಮ್ಮ ಜೊತೆ ವಿಡಿಯೋ ಮಾಡಕ್ ಬಂದಿಲ್ಲ ಇವ್ರು, ಅದಕ್ಕ ನಗಾಗತ್ತಾರ. ಏ ಇವ್ರೇನು ಹುಚ್ಚರ್ಗತೆ ಮಾಡತ್ತಾರ ಅಂತ. ನಾ ಏನ್ ಅನ್ಕೊಂಡಿದ್ದೆ ಗೊತ್ತಾ, ಒಂದ್ ಸ್ವಲ್ಪ ಮುಂದೆ ಒಮ್ಮೆ ನಡೀತೈತ್ ಬೇಕಾದ್ರ. ಕ್ಯಾಮ್ರಾ ಮುಂದ್ ತೊಗೊಳತಿಲ್ಲ, ಈ ಸೌಂಡ್ ಕೇಳ್ಸೋದಿಲ್ಲ ಗೊತ್ತಿಲ್ಲ, ಲಾಸ್ಟಿಗೆ ಫೈನಲ್ ಟೆಸ್ಟ್ ಮಾಡೋದ್ನ. ನಾ ಏನ್ ಅನ್ಕೊಂಡಿದ್ದೆ ಅಂತ ಅಂದ್ರ, ಏನ್ ಅಂಗಡಿ ಹಿಡಿದು ಏನ್ ಭಾಳ ಸಿಂಪಲ್, ಚಾ ಹಿಡಿದು ಚಾ ಮಾಡ್ತೇನೆ, ಚಾ ಮಾರ್ತೇನೆ, ಮುಗೀತ, ಅರ್ಧಾಗ ಒಂದ್ ಸ್ವಲ್ಪ ಲಾಭ ಬರ್ತದೆ ಅಂತ ತಗೋತೇನೆ, ಮುಂದೆ ಏನಾರು ಮಾಡಕ್ ಬರ್ತದೆ ಅಂತೇಳಿ ನಂದಿತ್ತು. ಹೊಡ್ದ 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 W T F bro, W T F. ಅದ ಅನ್ಕೊಂಡಿದ್ದ ಬೇರೆ ಆಗಿದ್ದ ಬೇರೆ ಅಂತಾರಲ್ಲ ಹಂಗ. It's not easy. Franchise ತೊಗೋಬೇಕಂತ ಮಾಡಿದ್ದೆ ನಾನು. ವಾಚ್ I ಒಂದ್ ಲಕ್ಷದ ಐವತ್ತು ಸಾವಿರ ಮ್ಯಾಲೇನೆ ಮಾಡ್ಬೇಕು. ಯಾರು ಮಾಡಿದ್ರು, ಯಾವ ಫ್ರಾಂಚೈಸಿ ತೊಗೊಳಕ್ ಟ್ರೈ ಮಾಡಿದ್ರು ಒಂದ್ ಲಕ್ಷದ ಐವತ್ತು ಸಾವಿರ, ಒಂದು ಇಪ್ಪತ್ತ ಹಿಂಗ. ಈ ಎಷ್ಟು ಇವಾಗ ಎರಡು ಮೂರನೇದೇನಿದೆ ನಾವು ಟ್ರೈ ಮಾಡೋದು ಬಿಸ್ನೆಸ್ಗಳು ಅಂತಲ್ಲ. ಒಂದ್ ವರ್ಷದಿಂದ ಯೂಟ್ಯೂಬ್ ಮಾಡಿದ್ದೆ ನಾ ಗೊತ್ತಾ, ನಾವು ಹೋಗಿದ್ವಿ ಯೂಟ್ಯೂಬ್ ವಿಡಿಯೋ ಮಾಡಕ, ಅವಾಗ ಮಾಡೋಕಿತ್ತ ಕಂಟಿನ್ಯೂಸ್. ಅವಾಗ ಮಾಡಿದ್ರು ಯೂಟ್ಯೂಬ್ ಅಟ್ಲೀಸ್ಟ್ ಏನಿಲ್ಲ ಅಂದ್ರು ಒಂದ ಹತ್ತು ಹನ್ನೆರಡು ಕೇರ ಆಗ್ತಿರೋದು ಸಬ್ಸ್. ಪದೇ ಪದೇ ಯಾವಾಗ ಒಂದು ಒಂದು ವಿಡಿಯೋ ಮಾಡೋದು, ಒಂದು ಎರಡು ಮೂರು ತಿಂಗಳು ಗ್ಯಾಪ್ ಬಿಡೋದು, ಮತ್ತೆ ಇದೇ ಸರ ಸೇಮ್ ವಿಡಿಯೋ ಮಾಡೋದಾಗೈತಿ. ಆ ಮ್ಯಾಟ್ರ ತೊಗೊಳೋದು ಬೇಡ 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 ಮ್ಯಾಟ್ರ್ ಅದ. ಈಗ ಜಸ್ಟ್ ಹೋಟೆಲ್ ಬಿಜಿNESS ಮಾತಾಡತ್ತೇವೆ, ಹೋಟೆಲ್ ಬಿಜಿNESS ಬಗ್ಗೆನ ಮಾತಾಡೋದು.
ಎವ್ರಿ ಡೇ ಅನ್ಸೋದು ಒಂದ ಕ್ವಶನ್ ಏನಂತ ಅಂದ್ರೆ, ಇದು ಆಗ ವರ್ಕ್ ಆಗ್ತಿತ್ತೋ ಇಲ್ಲೋ, ವರ್ಕ್ ಆಗ್ತಿತ್ತೋ ಇಲ್ಲೋ ಅಂತೇಳಿ. ಲೌಡೆಗಾಡ. ಆಯ್ತು ಆಯ್ತು ರೀ, ಬಂದ್ಬಿಡ್ತು ಹಂಗ ಅದು ಫ್ಲೋರ್ನ್ಯಾಗ.
ಸ್ವಲ್ಪ ಮೆಲ್ಲಕ ಕ್ಯಾಮ್ರಾ ಅಷ್ಟು ಇದಾಗ.
ಹಾಂ, ಏನ ಸ್ಟೆಬಿಲೈಸೇಷನ್ ನಡಿದೈತೋ, ಎಷ್ಟಾದ್ರೂ ಆಗ್ಲದ, ಆಗಿದ್ದಾಗ್ಲಿ, ಆದಷ್ಟು ಆಗ್ಲಿ ಸಾಕು. ನನಗೆ ಅದ ಡೌಟ್ ಈಗ, ವಾಯ್ಸ್ ಹೆಂಗ್ ಬರಾಕತ್ತೋ, ವಿಡಿಯೋ ಹೆಂಗ್ ಬರಾಕತ್ತೋ ಅಂತೇಳಿ. ಎನಿವೇ ಈಗಂತೂ ಮಾಡಾಕತ್ ಬಿಟ್ಟೇವಿ, ಏನ್ ಮಾಡಕ್ ಬರಲ್ಲ. Finally Tejas Nagar after a long time. ಇವಾಗಿಂದ ಮೂರು ತಿಂಗಳಾತು ನಾವು ವಿಡಿಯೋ ಮಾಡಿ ಅಲ್ಲ, ಮೂರು ತಿಂಗಳಂತೂ ಆಗೈತಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದ ಈ ಸರ್ಕಲ್ನಾಗ ಇಡ್ಬೇಕು ನೋಡು, ಇಟ್ರ ಮಸ್ತ್ ಐತಿ. ಸ್ವರ್ಣ ಕೆಫೆ ಇಲ್ಲಿ ಏನೋ ಐತಲ್ಲ, ಮಸ್ತ್ ಐತಿ. ಜ್ಯೋತಿ ಸಾಗರ್ ಇವ್ರಿಗೆ ಇಟ್ಕೊಳಕ್ ಜಾಗ ಇಲ್ಲ, ನಮ್ಗೆ ಎಲ್ಲಿ ಕೊಡ್ತಾರೆ ಜಾಗ ಅವ್ರು? ಎಷ್ಟು ನಿಮಿಷ ಆತ್ ನೋಡಿ ಈಗ, ಅದ್ರಲ್ಲಿ ಏನು ಕಾಣಿಸ್ತೈತೇನ ಅದ್ರಾಗ? ಕಾಣಿಸೋದಿಲ್ಲ. ಏ ಇಂಗ್ಲೀಷ್ನಾಗ ಮಾಡಿದ್ರೆ ಅಷ್ಟೋ ಆಡಿಯನ್ಸಸ್ ಬರ್ತಾರೋ, ಇಲ್ಲ ಅಂದ್ರೆ ಬರಂಗಿಲ್ಲ ಅಂತೇಳಿ ಫಸ್ಟ್ ಇಂಗ್ಲೀಷ್ ಚಾನೆಲ್ ಮಾಡಿದ್ದೆ. Stupidity at its peak. Bench bench ನಿಂತೈತೆ ನೋಡಲ್ಲಿ. ಸ್ವಲ್ಪ ಐದು ನಿಮಿಷ. ಇಂಥ ಲೋಕಲ್ ಮಾರ್ಕೆಟ್ನಾಗ ಇದ್ರೆ ಆಗಲ್ ಬಿಡಪ್ಪ ಕೆಲ್ಸದ. ಎಲ್ಲಿ ಪೇಮೆಂಟ ಒಂದ್ ಎರಡು ಮೂರ್ ನೂರು ತೆಗಿಯಾಕ ಆಗತ್ತಿಲ್ಲ. ಇನ್ನು ನಾವು ಒಂದ್ ಸಾವಿರ ಎರಡು ಸಾವಿರ ಗಟ್ಲೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡ್ರೆ it's not good, it's not good. ಇದು ಮಸ್ತ್ ಆಗೈತೆ ನೀನು ನೋಡಿ. ಇದೇ ತರ ನಾ ಹೇಳಿದ್ ನೋಡಿ, ಹಾಕ್ಸು ಹಾಕ್ಸುನ ಅಂತೇಳಿ ಅಂಗಡಿ ಮುಂದೆ ಹೇಳಿದ್ನಲ್ಲ, ಇದೇ ತರ ನೋಡು ಮಸ್ತ್ ಹಾಕ್ಸ ನಾವು. ಭಾರಿ ಅಂದ್ರೆ ಭಾರಿ ಆಗಿತ್ತದ.
There you go, there you go, there you go, there you go, there you go. Run ಆಗೋದೈತದಿಲ್ಲ video? ಈಗ ಎಷ್ಟು ನಿಮಿಷ ಆಯ್ತು? ಒಂದು ಆರು ನಿಮಿಷ ಆಗೈತಿ. ಕಂಟಿನ್ಯೂಸ್ ಮಾಡಾಕತ್ತೇವೆ. ಒಂದು ಇಂಟೆನ್ಷನ್ ಏನು ಅನ್ಸ ಗೊತ್ತಾ ನನಗೆ? ಇದು ಇವಾಗ ಎಡಿಟ್ ಮಾಡಕ್ಕಂತೂ ಟೈಮ್ ಇಲ್ಲ, ಅಂಗಡಿಗೆ ಸಿಕ್ಕಾಪಟ್ಟೆ ಟೈಮ್ ಹೋಗತೈತಿ. ಅದು ಇರೋದೇ ಇಷ್ಟ ಚೋಟಾ ಅಂಗಡಿ ಐತಿ, ಆ ಚೋಟಾ ಅಂಗಡಿಗೆ ಇಷ್ಟೊಂದು ಟೈಮ್ ಹೋಗತೈತಿ. ಬರೀ ನಾ ಏನು ಐಟಮ್ ಮಾಡಾಕತ್ತಿಲ್ಲ, ಚಾ ಒಂದಿಷ್ಟು ಎರಡು ಮೂರು ಒಂದೆರಡು ನಾಷ್ಟ ಅಷ್ಟ ಮಾಡಾಕತ್ತೀನಿ. ಸಾಯಂಕಾಲ ಇನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ. ಇದ್ರದಾಗ ಟೈಮ್ ಎಲ್ಲ ಹೋಗತೈತಿ ನಾವು. ಇನ್ನು ಇನ್ನು ಎಡಿಟಿಂಗ್ ಅದು ಮಾಡ್ಕೊಂತ ಕುಂತ ಸ್ಪೆಷಲ್ ಎಫೆಕ್ಟ್ಸ್ ಹಾಕಿ ಸಾಧ್ಯನೇ ಇಲ್ಲ. ಇದಂತೂ ಹಿಂಗೆ ವರ್ಕ್ ಆಗಂಗಿಲ್ಲ. ಹಂಗ ಥಿಂಕ್ ಮಾಡಾಕತ್ತೆ ಈಗ ಒಂದ್ ತಿಂಗಳಾತ, ಹಂಗ್ ವಿಡಿಯೋ ಮಾಡ್ಬೇಕು ಹಿಂಗ್ ವಿಡಿಯೋ ಮಾಡ್ಬೇಕು ಅಂತೇಳಿ. ಇದಿಂದಿರ ಅವ್ನು ಇದು ಹಿಂಗಾದ್ರೆ ಕೆಲಸ ಹಂಗಲ್ ತಡೀದ್ ಅಂತೇಳಿ ಸ್ಟಾರ್ಟ್ ಮಾಡೋದೇ ಬೆಟರ್ ಅನಿಸ್ ನನಗೆ. ಅದಕ್ಕೆ ನಾ ಏನು ಪ್ರಿಪ್ರೇಷನ್ ಪ್ರಿಪ್ರೇಷನ್ ಏನು ಮಾಡ್ಲೇ ಇಲ್ಲ. ಸುಮ್ಮನೆ ತೊಗೊಂಡೋದ್ವಿ, ಕ್ಯಾಮ್ರಾ ತೊಗೊಂಡೋದ್ವಿ, ಅಲ್ಲಿ ನಿಂತ್ವಿ, ಬಂದ್ಬಿಟ್ವಿ ಅಷ್ಟೇ. ಏನಂತಿ? What to say what to say what to say. ಇವೊಂದು ಒಂದು ಯಮ ಬೈಕ್ ಇತ್ತು, ಎಲ್ಲಿಟ್ಟ ನೀವು? ಫುಲ್ ಸ್ಪೀಡ್ ಹೋಗಿದ್ದ, ಹೈ ಸ್ಪೀಡ್ ರಾಜ. ಹಾ, ಬ್ಲ್ಯಾಕ್ ಕಲರ್ ಇತ್ತಲ್ಲ ಅವನ ಅಲ್ಲ, ನಿನಗೆ ಬೈದೋಗಿದ್ದ ಅವನ ಹೌದಿಲ್ಲ? ಹಾ, ಬಂತ ಅಂತೂ ಇಂತೂ ಸೋಮೇಶ್ವರ ಟೆಂಪಲ್ ದಾಟಿದ್ವಿ. ಇನ್ವೆಸ್ಟ್ಮೆಂಟಿಗೆ ಎದ್ರಿದೆ ನೋಡ್ ನಾನು. ಇನ್ವೆಸ್ಟ್ಮೆಂಟ್ I think investment ಅಲ್ಲ, ಆ ಮೊದ್ಲೇಕ್ ಹಾಕ್ತಾರಲ್ಲ ಏನದ, ಬಂಡವಾಳ. ಬಂಡವಾಳನ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಹಂಗಲ್ಲೋ. ಮಾರ್ಕೆಟ್ನಾಗ ಮಾಡ್ಬೇಕಂದ್ರೆ ಈಗ ಏನಿಲ್ಲ ಅಂದ್ರೂ ಒಂದ ಒಂದು ಒಂದೂವರೆ ಲಕ್ಷ ಅಂತೂ ಬೇಕಾ ಬೇಕಾ ನನಗೆ ಅನ್ಸಿದ್. ಮಸ್ತ್ ಐತ್ ನೋಡು ಇದು ಪಿಕಪ್ ಟ್ರಕ್ ಮಹೀಂದ್ರ ವೀರೋ. ಅಯ್ಯೋ ಶಿಟ್, ಫಸ್ಟ್ ಟೋಲ್ ನಾಗ, ಟೋಲ್ ನಾಗಲಿಂತ್ರ ತೇಜ್ ನಗರ, ತೇಜ್ ನಗರ್ಲಿಂತ್ರ S D M gate, S D M ಗೇಟ್ಲಿಂತ್ರ ಒಳಗ, ಒಳಗಾದ್ಮೇಲೆ ಸೋಮೇಶ್ವರ ಟೆಂಪಲ್, ಸೋಮೇಶ್ವರ ಟೆಂಪಲ್ ಆದ್ಮೇಲೆ ರಾಜೀವ್ ಗಾಂಧಿ ನಗರ ಕ್ರಾಸ್, ಬೆಲ್ಲದ ನಗರ್ ರೋಡ್. ಆ ಬೆಲ್ಲದ ನಗರ್ ರೋಡಿಗೆ ಇರುವುದು ನಮ್ಮ ಒಂದು ಎಲ್ಲೋ ಶೆಡ್. ಅಫ್ಕೋರ್ಸ್ ಇವಾಗಂತೂ ಏನ್ ಮಾಡಾಕತ್ತಿಲ್ಲ ಬಿಡ ಐಟಮ್ ಅಂತೂ. ಏನ್ ಧಾರವಾಡದಾಗಿನ ಮಂದಿ ಬಂದು ಇಲ್ಲಿ ಊಟ ಮಾಡಿ, ಇಲ್ಲ ನಾಷ್ಟಾ ಮಾಡಿ, ಇಲ್ಲಿ ಚಾ ಕುಡ್ದು ಅಷ್ಟು ದೊಡ್ಡ ಆಪರಿ ದೊಡ್ಡದೇನ್ ಮಾಡಾಕತ್ತಿಲ್ಲ. ಸದ್ಯಕ್ಕೆ ಈ ರೇಂಜಿಗಂತೂ ಐತಿ ಈಗ. ಬಂತ್ ನೋಡಪ್ಪ ಬಿಳಿ ಅಣ್ಣ, ನೋಡಾಕತ್ತಿಲ್ಲ. ಬಾ ಬಾ ಬಾ, ನಡೀತಿತ್ ಬಾ. ಇದು ಫಸ್ಟ್ ಹೆಂಗಿತ್ತು ಅಂತೇಳಿ ಇಲ್ಲೊಂದು ವಿಡಿಯೋ ಹಾಕ್ತೇನೆ, ಈ ವಿಡಿಯೋ ಕಟ್ ಮಾಡಿ ಅವಾಗ ನೋಡುವಂತೆ. ಬಾ ನೀ ಒಳಗೆ ಬಾ ನೀ, ಮೈಕ್ ಹಾಕೊಂಡೇನಿ. ಬಾ ಬಾ, ನಾಲ್ಕು ಗಂಟೆಗೆ ಓಪನ್ ಆಕೈತ್ ಬಾ. ಅದು ನಮ್ಮ ಒಂದು ಓನರ್ ಸೀಟು ಇಲ್ವಾ ಇಲ್ಲವಾ? This is it bro, this is it. ಇಷ್ಟ ಮಾಡಾಕ ನನಗೆ ಎಷ್ಟು ಹೊತ್ತು ಗೊತ್ತಾ? ಬೇಡ ಬೇಡ, ಮತ್ತೆ ನೆಕ್ಸ್ಟ್ ಯಾವಾಗಾರ ಹೇಳೋಣ. ಇದೇನು ದೊಡ್ಡದೇನಲ್ಲ, ಶೆಡ್ ಎಲ್ಲ ಅವ್ರದೇ ಇತ್ತ. ಇಲ್ಲೇ ಎಷ್ಟೋ ಸಲ ಬಂದು ಇಲ್ಲೇ ಹಿಂದ್ಗಡೆನ ರಿಸರ್ಚ್ ಮಾಡೇವು ನಾವು ಫಸ್ಟ್. ಇದೇ ಏರಿಯಾನೂ ಇಲ್ಲೇ ಐತಲ್ಲ ನಮ್ದು, ಇಲ್ಲೇ ರಿಸರ್ಚ್ ಮಾಡೇವಿ. ಆ ಇಂಥದ್ದು ಹಂಗೊಂದು ಅಂಗಡಿ ಐತೆ ಅಂತೇಳಿ ಗೊತ್ತಿದ್ದೇನಲ್ಲ, ಅಷ್ಟೊಂದು ಕಸ ಎಲ್ಲ ಬೆಳೆದ್ ಬಿಡುತ್ತೆ. ಅದನ್ನ ಇದೆ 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 ಈಗ ಮಾಡಕ್ ಈ ವಿಡಿಯೋ ಮೇಲೆ ನಾ ವಿಡಿಯೋ ಹಾಕ್ತೇನೆ. ಬಾಲ ಕುಂದ್ರ ಬಾ, ನೀನು ಕುಂದ್ರ ಬಾ ಅಂತ ಬಂದ್ಬಿಡು. This is it, this is it, this is it, this is it. ಏನೇನೋ ಅನ್ಕೊಂಡಿದ್ನಿ, ಏನೇನೋ ಹೇಳ್ಬೇಕು, ಏನೇನೋ ಮಾತಾಡ್ಬೇಕಂತ ಹೇಳಿ. This is it bro. ಈಗ ಇದನ್ನ ತೊಗೊಂಡೋಗಿ ಎಡಿಟ್ ಮಾಡಿ ಫ್ಲ್ಯಾಶಿ ಫ್ಲ್ಯಾಶಿ ಅದೇನೇನು ಎಫೆಕ್ಟ್ಸ್ ಹಾಕಿ ಹಂಗೆ ಮಾಡಿ ಹಿಂಗೆ ಮಾಡಿ ಅದೇನೇನೋ ಹಾಕಿ ಈಗ ಅಷ್ಟೆಲ್ಲ ಮಾಡಕ್ ಟೈಮ್ ಇಲ್ಲ. ಯಾಕಂದ್ರೆ ಇದಕ್ಕೆ ಸಿಕ್ಕಾಪಟ್ಟೆ ಟೈಮ್ ಹೋಗ್ಬಿಡುತ್ತೆ. ಮತ್ತೆ ಅದನ್ನ ಹೋಗಿ ಎಡಿಟ್ ಮಾಡ್ಕೊಂಡ್ ಕುಂತ್ರ it's not gonna work I think. ಎರಡಕ್ಕೂ ಬ್ಯಾಲೆನ್ಸ್ ಮಾಡಕ್ ಆಗಲ್ಲ. ಅದಕ್ಕೆ just raw video, just raw ಅಂದ್ರೆ raw. So will meet in next video and bye. ಸಾಕ್ ಬಿಡ, ಮತ್ತೇನು ತೋರ್ಸಾತಿ.
ಬ್ಯಾಕ್ ಸೈಡ್ ತೋರ್ಸಲ್ಲ.
ಆ
ಬ್ಯಾಕ್ ಸೈಡ್ ಈಗ ಹೆಂಗಾಗೈತಿ, ಮೊದ್ಲು ಹೆಂಗಿತ್ತು?
ಬ್ಯಾಕ್ ಸೈಡ್
ಹಾ.
ಬಾಯ್ ನೋಡೋಣ ಬರ್ತಮ್ಮ, ಇಲ್ಲಿ ವಿಡಿಯೋ ಹಂಗೆ ಬರೋದಂತ ನಾನು ನೋಡ್ತೀನಿ.
ಹಾಂ, ಅಡ್ಡಿಲ್ಲ, ಮಸ್ತ್ ಬರಾದತ್ತ ಅದಲ್ಲ.
ಹ್ಮ್, ಬರತೈತಿ ಕ್ಲಿಯರ್.
ಕರೆಕ್ಟ್ ಬರಾದೈತಿ. ಇದು ಈಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇನ್ನೂ ಎಷ್ಟಾಯ್ತು ಟೈಮ್? ಎಷ್ಟಾಯ್ತು ಈಗ ಟೈಮ್? ಮೂರುವರೆ ಆಗೈತೆ, ಮೂರು ಇಪ್ಪತ್ತೆಂಟು ಆತು. ಏ ಮಂಜು ಕಾಕರ್ ಬಂದ್ರೆ, ಮಂಜು ಕಾಕ ಅಲ್ಲ, ಹುಷಾರ್ ಕಾಕ. ಆಯ್ತು, ಇವ್ ಬಂದು ಇಂದ್ರದ ಈಗ ತಲೆ ಇಡ್ತಾನು. ಬ್ಯಾಡ, ಸುಮ್ಮನೆ ಕಟ್ ಮಾಡ್ಬಿಡು.